ಬಣ್ಣದ ಲೋಕದಲ್ಲಿ ಮಿಂಚುವ ಕನಸನ್ನ ಕಂಡಿದ್ದ ನಟಿ ಶೋಭಿತಾ ಸಾವಿಗೆ ಶರಣಾಗಿದ್ದಾರೆ. ಮದುವೆಯಾದ್ಮೇಲೆ ಸಿನಿ ಲೋಕದಿಂದ ದೂರ ಉಳಿದಿದ್ದ ಸುಂದರಿ ಏಕಾಏಕಿ ಸಾವಿನ ಕದ ತಟ್ಟಿದ್ದಾರೆ. ಶೋಭಿತಾ ನಲ್ಲಿ ಬರೆದ ಸಾಲುಗಳು ಹತ್ತಾರು ಅನುಮಾನವನ್ನ ಹುಟ್ಟಿಸಿವೆ.
ಉಸಿರು ಚೆಲ್ಲುವ ವಯಸ್ಸಲ್ಲ, ಮರೆಯಾಗುವ ಕಾಲವಲ್ಲ, ಪ್ರೀತಿಯ ಗೂಡು ತೊರೆಯುವ ಅವಸರವೂ ಇರಲಿಲ್ಲ. ಆದ್ರೆ ನಗುಮೊಗದ ಸುಂದರಿ, ಅಪರೂಪದ ಚೆಲುವೆ ಶೋಭಿತಾ ದೂರ ದೂರಿಗೆ ಹೋಗಿ ಬಾರ ದೂರಿಗೆ ಪ್ರಯಾಣ ಬೆಳೆಸಿದ್ದಾರೆ. ಬಣ್ಣದ ಲೋಕದಲ್ಲಿ ಮಿಂಚಬೇಕು ಅನ್ನೋ ಬೆಟ್ಟದಷ್ಟು ಕನಸು ಕಂಡವಳು ಕತ್ತಲೆ ಕೋಣೆಯಲ್ಲಿ ನೇಣಿಗೆ ಕೊರಳೊಡ್ಡಿ ಸುಂದರ ಜೀವನಕ್ಕೆ ಕೊಳ್ಳಿ ಇಟ್ಕೊಂಡಿದ್ದಾರೆ. Brahmagantu ಖ್ಯಾತಿಯ ಶೋಭಿತಾ ಸೂಸೈಡ್. ನಟಿಯ ಸಾವಿನ ಸುತ್ತ ಹತ್ತಾರು ಅನುಮಾನ. Brahmagantu Serial ಮೂಲಕವೇ ಕನ್ನಡಿಗರ ಮನ ಮನೆಗಳ ಮಾತಾಗಿದ್ರು ನಟಿ ಶೋಭಿತಾ. ಎರಡೊಂದ್ಲ ಮೂರು, ಎಟಿಎಂ, ಒಂದು ಕತೆ ಹೇಳ, ಜಾಕ್ಪಾಟ್, ಅಪಾರ್ಟ್ಮೆಂಟ್ ಟು ಮರ್ಡರ್ ಸೇರಿದಂತೆ ಹತ್ತಾರು ಸಿನಿಮಾಗಳಲ್ಲಿ ನಟಿಸಿ ಮಿಂಚಿದ್ರು. ಅಭಿನಯ, ಅಂದದ ಮೂಲಕವೇ ಲಕ್ಷಾಂತರ ಮನಸ್ಸುಗಳಿಗೆ ಲಗ್ಗೆ ಇಟ್ಟಿದ್ದ ನಟಿ ಕಳೆದ 1.5 ವರ್ಷದಿಂದ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಯಾವಾಗ ಕೊರಳಿಗೆ ತಾಳಿ ಬಿತ್ತೋ ಅಲ್ಲಿಂದ ಶೋಭಿತಾ ಬಣ್ಣದ ಲೋಕದಿಂದ ಅಂತರ ಕಾಯ್ದುಕೊಂಡಿದ್ರು. ಅಷ್ಟೇ ಅಲ್ಲ, ಸಿನಿಮಾ ಸ್ನೇಹಿತರಿಂದಲೂ ದೂರ ಉಳಿದುಕೊಂಡಿದ್ರು. ಸಕಲೇಶಪುರ ಮೂಲದವರಾದರೂ ಮದುವೆ ಬಳಿಕ ಗಂಡನ ಜೊತೆ ಹೈದರಾಬಾದ್ನಲ್ಲಿ ನೆಲೆಸಿದ್ರು. ಆದ್ರೆ ಏಕಾಏಕಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ಕನ್ನಡ ಮನರಂಜನಾ ಲೋಕಕ್ಕೆ ಬರಸಿಡಿಲು ಬಡಿದಂತಾಗಿದೆ.
ಮದುವೆ ಆದಮೇಲೆ ಅವರೇನೆ ಸ್ಟಾಪ್ ಮಾಡಿದ್ರು, ಯಾವುದೂ ಮಾಡಿರಲಿಲ್ಲ, ಸೀರಿಯಲ್ ಆಗಲಿ ಸಿನಿಮಾ ಆಗಲಿ. ಅದೇನಕ್ಕೆ ಅಂತ ರೀಸನ್ ನನಗೆ ಗೊತ್ತಿಲ್ಲ. ಅವ್ರ ಮನೆ ಏನಾದರೂ ಇತ್ತಾ ಅಥವಾ ಇವ್ರಿಗೆ ಇಷ್ಟ ಇರಲಿಲ್ವಾ, ಅದು ರೀಸನ್ ನನಗೆ ಗೊತ್ತಿಲ್ಲ. ತುಂಬ ಮಿಸ್ ಮಾಡ್ಕೋದು ಆ್ಯಕ್ಚುಲಿ. ಯಾಕೆ 5-6 ವರ್ಷ ಒಟ್ಟಿಗೆ ವರ್ಕ್ ಮಾಡಿದ್ವಲ್ಲ, ಒಂದಿನ ಜಗಳ ಮಾಡಿಲ್ಲ, ಯಾವ ನೆಗೆಟಿವ್ ಮಾತಾಡಿಲ್ಲ, ಆರಾಮಾಗಿ ಖುಷಿ ಖುಷಿಯಾಗಿದ್ದು. ಬಟ್ ಈ ವಿಷಯ ಕೇಳಿದ ತಕ್ಷಣ ಏನು ಮಾತಾಡೋದು, ಅವರಿಗೆ ಗೊತ್ತಾಗಬೇಕಿತ್ತು, ಮಾಡಬಾರ್ದಿತ್ತು, ತಪ್ಪಿದು.
ಸದ್ಯ ಸುಂದರಿ ಸಾವಿನ ಸುತ್ತ ಹತ್ತಾರು ಅನುಮಾನ ಹುಟ್ಟಿಕೊಂಡಿವೆ. ಕೊಲೆಯೋ ಅನ್ನೋ ಚರ್ಚೆ ಶುರುವಾಗಿದೆ. ಚೆನ್ನಾಗಿದ್ದವಳು ಏಕಾಏಕಿ ಯಾಕೆ ಸೂಸೈಡ್ ಮಾಡ್ಕೊಳ್ತಾಳೆ ಅನ್ನೋದು ಕುಟುಂಬಸ್ಥರ ವಾದ. ಹೈದರಾಬಾದ್ನ ಗಚ್ಚಿಬೌಲಿ ಪೊಲೀಸ್ ಠಾಣೆಗೆ ದೂರು ನೀಡಿ ನಮ್ಮ ಮಗಳ ಸಾವಿಗೆ ನ್ಯಾಯ ಕೊಡಿಸಿ ಅಂತ ಪಟ್ಟು ಹಿಡಿದಿದ್ದಾರೆ. ಜೊತೆಗೆ ಶೋಭಿತಾ ಪತಿ ಸುಧೀರ್ ರೆಡ್ಡಿ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಶೋಭಿತಾ ನೋಟ್ ಬರೆದಿದ್ದು ಯಾರಿಗೆ? ಈಗಾಗಲೇ ತನಿಖೆ ಆರಂಭಿಸಿರೋ ಪೊಲೀಸರು ಸೂಸೈಡ್ ಮಾಡಿಕೊಂಡ ರೂಮಿನಲ್ಲಿ ಪರಿಶೀಲನೆ ನಡೆಸಿ ಡೆತ್ ನೋಟ್ ವಶಕ್ಕೆ ಪಡೆದುಕೊಂಡಿದ್ದಾರೆ. ನೀವು ಆತ್ಮಹತ್ಯೆ ಮಾಡಿಕೊಳ್ಳಲು ಬಯಸಿದ್ರೆ ಮಾಡಿಕೊಳ್ಳಬಹುದು ಅಂತ ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾರೆ. ಈ ಸಾಲುಗಳು ಯಾಕಾಗಿ ಮತ್ತು ಯಾರಿಗಾಗಿ ಬರೆದಿದ್ದಾರೆ ಅನ್ನೋದನ್ನ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಅದರ ಜೊತೆಗೆ ಖಿನ್ನತೆಯೇ ಸಾವಿಗೆ ಕಾರಣವಾಯ್ತಾ, ಸೀರಿಯಲ್ಗಳಲ್ಲಿ ನಟಿಸದೇ ಇರೋದಕ್ಕೆ ಈ ನಿರ್ಧಾರ ತೆಗೆದುಕೊಂಡ್ರ ಅನ್ನೋದರ ಜೊತೆಗೆ ಹತ್ತಾರು ಆಂಗಲ್ನಲ್ಲಿ ತನಿಖೆ ಮುಂದುವರೆಸಿದ್ದಾರೆ.
ಇತ್ತೀಚೆಗೆ ದಾಂಪತ್ಯದಲ್ಲಿ ಬಿರುಕು ಮೂಡಿತ್ತು ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇದಕ್ಕೆ ಪೂರಕವಾಗಿ ಮೊನ್ನೆ ಮೊನ್ನೆಯಷ್ಟೇ ಇನ್ಸ್ಟಾದಲ್ಲಿದ್ದ ಗಂಡನ ಫೋಟೋಗಳೆಲ್ಲವನ್ನೂ ನಟಿ ಡಿಲೀಟ್ ಮಾಡಿದ್ರಂತೆ. ಇದನ್ನೆಲ್ಲ ನೋಡಿದ್ರೆ ಅವರ ಸಂಸಾರದಲ್ಲಿ ಎಲ್ಲವೂ ಸರಿ ಇರ್ಲಿಲ್ಲ ಅನ್ನೋ ಮಾತು ಕೇಳಿ ಬರ್ತಿದೆ. ಅದೇನೇ ಇರ್ಲಿ, ಬಾಳಿ ಬದುಕಬೇಕಿದ್ದವಳು ಆತುರದ ನಿರ್ಧಾರದಿಂದ ಸಾವಿನ ಮನೆಯ ಕದ ತಟ್ಟಿತ್ತು ದುರಂತ. Satish Kanakapura, Film Bureau, News18.
Swami ಕೊಲೆ ಆರೋಪ ಹೊತ್ತ ದರ್ಶನ್ ಇಷ್ಟು ದಿನ ಸರ್ಜರಿ ಬೇಡ ಬೇಡ ಅಂತ ಹೇಳ್ತಿದ್ರು. ಆದ್ರೀಗ ಸಡನ್ ಆಗಿ ಸರ್ಜರಿ ಜಪ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಈ ನಡುವೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಫೋಟೋ ಕೂಡ ವೈರಲ್ ಆಗಿದೆ. ಹಾಗಾದ್ರೆ ಟ್ರೀಟ್ಮೆಂಟ್ ಪಡೀತಿರೋ ದಾಸನ ಪರಿಸ್ಥಿತಿ ಹೇಗಿದೆ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮೆತ್ತನೆಯ ಹಾಸಿಗೆ, ಸುಖದ ಸುಪ್ಪತ್ತಿಗೆ, ಅಭಿಮಾನಿಗಳ ಪ್ರೀತಿಯ ಕೋಟೆ, ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಮೆರೀತಿದ್ದ ನಟ ದರ್ಶನ್ ಸ್ವಾಮಿ ರಕ್ತ ಮೆತ್ತಿಕೊಂಡು ಒದ್ದಾಡುವಂತಾಗಿದೆ. ಸಂಕಷ್ಟದ ಚಕ್ರವ್ಯೂಹದಲ್ಲಿ ಸಿಲುಕಿ ಆಸ್ಪತ್ರೆಯಲ್ಲೇ ಚಕ್ರವರ್ತಿ ಚಡಪಡಿಸುತ್ತಿದ್ದಾರೆ. ಬಳ್ಳಾರಿ ಜೈಲಲ್ಲಿ ಪರದಾಡಿ ಸೊಂಟ ಹಿಡ್ಕೊಂಡು ಕುಂಟುತ್ತಾ ಮಧ್ಯಂತರ ಜಾಮೀನು ಪಡೆದಾಗಿದೆ. ಈ ನೋವು ಸಹಿಸೋದಕ್ಕಾಗಲ್ಲ, ಸರ್ಜರಿ ಬೇಕೇ ಬೇಕು ಅಂತಿದ್ದ ದಾಸ ಹೊರಬಂದ ಮೇಲೆ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಇದರ ನಡುವೆ ದರ್ಶನ್ ಕುರಿತು News18 ಮತ್ತಷ್ಟು ವಿಚಾರ ಬಿಚ್ಚಿಟ್ಟಿದೆ. ಬಿಜಿಎಸ್ ಆಸ್ಪತ್ರೆಯಲ್ಲಿ ನಟ ದರ್ಶನ್ಗೆ ಚಿಕಿತ್ಸೆ, News18ನಲ್ಲಿ ಎಕ್ಸ್ಕ್ಲೂಸಿವ್ ಫೋಟೋ. ಬಳ್ಳಾರಿ ಜೈಲು ಸೇರಿದ್ದೇ ಸೇರಿದ್ದು ದರ್ಶನ್ ಬೆನ್ನು ನೋವಿನಿಂದ ಬಳಲಿ ಬೆಂಡಾಗಿದ್ರು. ಹೆಜ್ಜೆ ಹೆಜ್ಜೆಗೂ ನೋವು ನೋವು ಅಂತ ತೊಳಲಾಡಿ ಮಧ್ಯಂತರ ಜಾಮೀನು ಪಡೆದುಕೊಂಡಿದ್ದಾರೆ. ಕಳೆದ 32 ದಿನಗಳಿಂದ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ದರ್ಶನ್ ಚಿಕಿತ್ಸೆ ಪಡೆಯುತ್ತಿದ್ದಾರಾ, ಆಸ್ಪತ್ರೆಯಲ್ಲಿ ಅವರ ಸ್ಥಿತಿ ಹೇಗಿದೆ ಅನ್ನೋದು ಎಲ್ಲರ ಪ್ರಶ್ನೆಯಾಗಿತ್ತು. ಇದೀಗ ದಾಸ ಚಿಕಿತ್ಸೆ ಪಡೆಯುತ್ತಿರೋ ಫೋಟೋ News18ಗೆ ಸಿಕ್ಕಿದೆ. ಸ್ಪೆಷಲ್ ವಾರ್ಡ್ನಲ್ಲಿ ನೀಲಿ ಬಣ್ಣದ ಡ್ರೆಸ್ ಹಾಕಿ ಬೆಡ್ ಮೇಲೆ ಮಲಗಿರೋ ಫೋಟೋ ಲಭ್ಯವಾಗಿದೆ. ಸರ್ಜರಿಗೆ ನಟ Darshan green signal. Medical grounds ಮೇಲೆ ಜಾಮೀನು ಪಡೆದು ಆಸ್ಪತ್ರೆ ಸೇರಿದ್ದು ಇಷ್ಟು ದಿನವಾದರೂ ಪೊರ್ಕಿಗೆ ಸರ್ಜರಿ ಮಾಡಿಲ್ಲ. ಬಿಪಿ ವೇರಿಯೇಷನ್ಸ್ ಕಾರಣ ನೀಡಿ ಸರ್ಜರಿ ಮುಂದೂಡುತ್ತಲೇ ಇದ್ದಾರೆ. ಸರ್ಜರಿ ಮಾಡಿಸಿದ್ರೆ ಮುಂದಿನ ಸಿನಿಮಾ ಭವಿಷ್ಯಕ್ಕೆ ಸಮಸ್ಯೆ ಆಗಲಿದೆ ಅನ್ನೋ ಆತಂಕ ಕಾಡ್ತಿದೆಯಂತೆ. ಇದರ ಮಧ್ಯೆ ಸರ್ಜರಿ ವಿಚಾರವನ್ನೇ ಮುಂದಿಟ್ಟು ಪೊಲೀಸರು ಮಧ್ಯಂತರ ಜಾಮೀನು ರದ್ದತಿಗೆ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಖಾಕಿ ಅಸ್ತ್ರಕ್ಕೆ ಕಕ್ಕಾಬಿಕ್ಕಿಯಾಗಿರೋ ದಾಸ ಸರ್ಜರಿಗೆ ಓಕೆ ಎಂದಿದ್ದಾರಂತೆ. ಡಾಕ್ಟರ್ ನವೀನ್ ಅಪ್ಪಾಜಿಗೌಡ ಅವರು ಡೆವಿಲ್ ಮನವೊಲಿಸಿದ್ದು ಬಿಪಿ ವೇರಿಯೇಷನ್ ಸರಿಯಾದ್ಮೇಲೆ ಆಪರೇಷನ್ ಮಾಡ್ತಾರಂತೆ. ಯಾರ ಮಾತಿಗೂ ಬಗ್ಗದ ದರ್ಶನ್ ಏಕಾಏಕಿ ಸರ್ಜರಿಗೆ ಗ್ರೀನ್ ಸಿಗ್ನಲ್ ಕೊಡ್ತಿದ್ದಂತೆ ಪತ್ನಿ ವಿಜಯಲಕ್ಷ್ಮಿ ಖುಷಾಗಿದ್ದಾರಂತೆ. ಈ ಹಿನ್ನೆಲೆ ಪತಿಗಾಗಿ ವಿಜಯಲಕ್ಷ್ಮಿ ದೇವರ ಮೊರೆ ಹೋಗಿದ್ದಾರೆ. ಹಲವಾರು ದೇವಸ್ಥಾನಗಳಿಗೆ ತೆರಳಿ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ ಅಂತ ಹರಕೆ ಕಟ್ಟಿದ್ದಾರಂತೆ.
ನಾಳೆ ದಾಸನ ಬೇಲ್ ಭವಿಷ್ಯ ನಿರ್ಧಾರ. ಹೈಕೋರ್ಟ್ 6 ವಾರಗಳ ಮಧ್ಯಂತರ ಜಾಮೀನು ಮಂಜೂರು ಮಾಡಿತ್ತು. 42 ದಿನಗಳ ಜಾಮೀನಿನಲ್ಲಿ ಈಗಾಗಲೇ 33 ದಿನ ಕಳೆದಿದ್ದು, ಇನ್ನೂ 9 ದಿನಗಳು ಬಾಕಿ ಇವೆ. ಈ ಮಧ್ಯೆ ದರ್ಶನ್ ಮಧ್ಯಂತರ ಜಾಮೀನು ರದ್ದು ಮಾಡುವಂತೆ ಖಾಕಿ ಕೋರ್ಟ್ ಮೆಟ್ಟಿಲೇರಿದ್ದು, ನಾಳೆ ಅದರ ವಿಚಾರಣೆ ನಡೆಯಲಿದೆ. ಹೀಗಾಗಿ ನಾಳೆಯೇ ದರ್ಶನ್ ಬೇಲ್ ಭವಿಷ್ಯ ಹೊರಬೀಳುವ ಸಾಧ್ಯತೆ ಇದೆ. ಅದೇನೇ ಇರಲಿ, ಇಷ್ಟು ದಿನ ಸೈಲೆಂಟ್ ಆಗಿದ್ದು ಅರ್ಜಿ ವಿಚಾರಣೆ ಸಂದರ್ಭದಲ್ಲೇ ಫೋಟೋ ವೈರಲ್ ಆಗಿದ್ದು ಹಾಗೂ ಸರ್ಜರಿ ಮಾಡಿಸಿಕೊಳ್ಳೋದಕ್ಕೆ ಒಪ್ಪಿದ್ದಾರೆ ಅನ್ನೋ ವಿಚಾರ ಹತ್ತಾರು ಅನುಮಾನ ಹುಟ್ಟುವಂತೆ ಮಾಡಿದೆ. ಸತೀಶ್ ಜೊತೆ ಗಂಗಾಧರ್, News18, Bengaluru.
ರಣವೇಗದಲ್ಲಿ ಬಿರುಗಾಳಿಯೊಂದಿಗೆ ಅಪ್ಪಳಿಸುವಂತಹ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ಕರುನಾಡಿಗೂ ತಟ್ಟಿದೆ. ವರುಣನ ಅಬ್ಬರಕ್ಕೆ ಹಲವೆಡೆ ಅವಾಂತರವೇ ಸೃಷ್ಟಿಯಾಗಿದೆ. ನಿರಂತರ ಮಳೆ ಹಿನ್ನೆಲೆ 9 ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಜಿಟಿ ಜಿಟಿ ಮಳೆ, ತರಗುಟ್ಟಿಸುವ ಚಳಿ, ಗಡಗಡ ನಡುಗಿಸ್ತಿರೋ ಗಾಳಿ, ತಮಿಳುನಾಡು ಕಾಡ್ತಿರೋ ಫೆಂಗಲ್ ಸೈಕ್ಲೋನ್ ಕರ್ನಾಟಕದ ಮೇಲೂ ವಕ್ರ ದೃಷ್ಟಿ ಬೀರಿದೆ. ಅರ್ಧ ಕರುನಾಡು ಚಂಡಮಾರುತದ ಹೊಡೆತಕ್ಕೆ ಸಿಲುಕಿ ವಿಲ ವಿಲ ಅಂತಿದೆ. ಕಳೆದ 2 ದಿನಗಳಿಂದ ವೆದರ್ ಫುಲ್ ಚೇಂಜ್ ಆಗಿದ್ದು, ದಕ್ಷಿಣ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ವರುಣ ಅಬ್ಬರಿಸಿ ಬೊಬ್ಬೆರೆಯುತ್ತಿದ್ದಾನೆ. ಜನರು ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಫೆಂಗಲ್ ಎಫೆಕ್ಟ್ ಕರುನಾಡಲ್ಲೂ ಮಳೆಯ ಆರ್ಭಟ. ಕೆಲ ಜಿಲ್ಲೆಗಳ ಶಾಲಾ ಕಾಲೇಜಿಗೆ ರಜೆ ಘೋಷಣೆ. ಬಂಗಾಳಕೊಲ್ಲಿಯಲ್ಲಿ ಫೆಂಗಲ್ ಚಂಡಮಾರುತ ಉಗ್ರ ಸ್ವರೂಪವನ್ನ ಪಡ್ಕೊಂಡಿದೆ. ಗಂಟೆಗೆ 70ರಿಂದ 80 ಕಿಲೋಮೀಟರ್ ರಣವೇಗದಲ್ಲಿ ಬಿರುಗಾಳಿಯೊಂದಿಗೆ ಅಪ್ಪಳಿಸುತ್ತಿದೆ. ಚಂಡಮಾರುತ ಕರಾವಳಿಗೆ ನುಗ್ಗಿದ ಹೊಡೆತಕ್ಕೆ ಎಲ್ಲವೂ ಅಲ್ಲೋಲ ಕಲ್ಲೋಲ ಸೃಷ್ಟಿಸುತ್ತಿದೆ. ಇದರ ಎಫೆಕ್ಟ್ ಕರುನಾಡಿಗೂ ತಟ್ಟಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಮೋಡ ಮುಸುಕಿದ ವಾತಾವರಣವಿದೆ. ಬೆಳಗ್ಗೆಯಿಂದ ಜಿಟಿ ಜಿಟಿ ಮಳೆಯಿಂದಾಗಿ ಕೂಲ್ ಕೂಲ್ ವಾತಾವರಣ ನಿರ್ಮಾಣವಾಗಿದೆ. ತುಂತುರು ಮಳೆಗೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸವಾರರು ಹೈರಾಣಾಗೋಗಿದ್ದಾರೆ. ನಿರಂತರವಾಗಿರುವಂತಹ ಮಳೆಗೆ ಚಾಮರಾಜಪೇಟೆಯ ಜೆಜೆ ನಗರದಲ್ಲಿ 70 ವರ್ಷದ ಹಳೆ ಮನೆ ಏಕಾಏಕಿ ಕುಸಿದು ಬಿದ್ದಿದೆ. ಮನೆಯಲ್ಲಿದ್ದ ವೃದ್ಧ ದಂಪತಿ ಜಸ್ಟ್ ಮಿಸ್ ಆಗಿದ್ದಾರೆ. ಪುತ್ತೂರಿನಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬೆರೆದಿದ್ದಾನೆ. ಉಪ್ಪಳ ಸಮೀಪದ ಸಿರಿಯಾ ಫ್ಲೈಓವರ್ ತುಂಬಿ ತುಳುಕಿದ್ದು ಸವಾರರು ಪರದಾಟ ನಡೆಸಿದ್ರು. ಮಂಗಳೂರಿನ ಕಡಲ ತಡಿಯಲ್ಲಿ ಗಾಳಿಯ ಅಬ್ಬರ ಜೋರಾಗಿದೆ. ಬೆಳ್ತಂಗಡಿ, ಸುಳ್ಯ, ಪುತ್ತೂರು, ಬಂಟ್ವಾಳ ಸೇರಿದಂತೆ ಹಲವೆಡೆ ಭಾರೀ ಮಳೆಯಾಗ್ತಿದ್ದು, ಹಲವೆಡೆ ಜಮೀನಿಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ.
ಆನೇಕಲ್ ನಗರದಾದ್ಯಂತ ಎಡೆಬಿಡದೆ ಮಳೆಯಾಗ್ತಿದ್ದು, ಹೆಬ್ಬಗೋಡಿ, ಜಿಗಣಿ, ಅತ್ತಿಬೆಲೆ ಸೇರಿದಂತೆ ಎಲ್ಲೆಡೆ ಮಳೆಗೆ ಸಾರ್ವಜನಿಕರು ಕಂಗಾಲಾಗಿದ್ದಾರೆ. ಚಾಮರಾಜನಗರ ಜಿಲ್ಲೆಯಲ್ಲಿ ನಿರಂತರ ಮಳೆಗೆ ಮಹದೇಶ್ವರ ಬೆಟ್ಟದಲ್ಲಿರುವಂತಹ ಪುಟ್ಟಸ್ವಾಮಿ ಅನ್ನೋರ ಮನೆಯ ಗೋಡೆ ಬಿದ್ದಿದೆ. ಜಿಟಿ ಜಿಟಿ ಮಳೆಯಲ್ಲಿ ಓಡಾಡೋದಕ್ಕೆ ಜನರು ಪರದಾಡ್ತಿದ್ದಾರೆ. ಚಂಡಮಾರುತ ಎಫೆಕ್ಟ್ ಕೊಡಗು ಜಿಲ್ಲೆಗೂ ತಟ್ಟಿದ್ದು, ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಜನರು ಎಚ್ಚರಿಕೆಯಿಂದ ಇರುವಂತೆ ಜಿಲ್ಲಾಡಳಿತ ಸೂಚನೆಯನ್ನ ಕೊಟ್ಟಿದೆ. ಸೈಕ್ಲೋನ್ನ ಎಫೆಕ್ಟ್ ಹಿನ್ನೆಲೆ ನಾಳೆ ರಾಮನಗರ ಹಾಗೂ ಚಾಮರಾಜನಗರ ಜಿಲ್ಲೆಗಳ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಇನ್ನು 2 ದಿನಗಳ ಕಾಲ ಮಳೆ ಅಬ್ಬರಿಸಲಿದೆ ಅಂತ ಮುನ್ಸೂಚನೆ ನೀಡಲಾಗಿದೆ. ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಮೈಸೂರು, ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲೆಗಳಿಗೆ ಎಚ್ಚರಿಕೆ ನೀಡಿದೆ. Bureau report, News 18. ಅದು 1000 ಎಕರೆ ವಿಸ್ತೀರ್ಣ ಹೊಂದಿದ ಐತಿಹಾಸಿಕ ಸುಪ್ರಸಿದ್ಧ ಕೆರೆ. ಅದೇ ಕೆರೆ ನೀರು ನಂಬಿ ಸಾವಿರಾರು ಜನರು ಬದುಕನ್ನ ಕಟ್ಕೊಂಡಿದ್ರು. ಆದರೆ 4 ವರ್ಷಗಳಿಂದ ಕಾಮಗಾರಿ ನೆನೆಗುದಿಗೆ ಬಿದ್ದು ರೈತರು ಪರದಾಟ ನಡೆಸ್ತಿದ್ರು. ಸದ್ಯ News18 ವರದಿಯ ಬೆನ್ನಲ್ಲೇ ಕೆರೆ ಕಾಮಗಾರಿಗೆ ಚಾಲನೆ ಸಿಕ್ಕಿದೆ.
ಎಡದಂಡೆ ಕಾಲುವೆಯ ಕಾಮಗಾರಿ ಆಗದಲೇ ಇದ್ದಿದ್ದಂತ ಸುಮಾರು 4-5 ವರ್ಷದಿಂದ ರೈತರ ಬೆಳೆದಂಥ ಬೆಳೆಗೆ ನೀರು ಸಿಗುವಂತಾಗತ್ತಿರ್ಕಿಲ್ಲ.
4 ವರ್ಷದಿಂದ ಸ್ಥಗಿತಗೊಂಡಿದ್ದ ಕಾಮಗಾರಿಗೆ ಚಾಲನೆ. ಇದು News18 ವರದಿಯ ಮೆಗಾ ಇಂಪ್ಯಾಕ್ಟ್. ಇದು ಧಾರವಾಡದ ಹುಲಿಕೇರಿ ಗ್ರಾಮದ ಇಂದಿರಮ್ಮನ ಕೆರೆ. 8 ಗ್ರಾಮಗಳ ಸುಮಾರು 2000 ಹೆಕ್ಟೇರ್ ಪ್ರದೇಶದ ಜಮೀನುಗಳಿಗೆ ಕೃಷಿಗೆ ಆಸರೆಯಾಗಿತ್ತು. ಇದನ್ನೇ ನಂಬಿ ಸಾವಿರಾರು ಜನರು ಬದುಕು ಕಟ್ಟಿಕೊಂಡಿದ್ರು. 2019ರಲ್ಲಿ ಅಪ್ಪಳಿಸಿದ ಪ್ರವಾಹಕ್ಕೆ ಕೆರೆಯ ಎಡದಂಡೆ ಕಾಲುವೆ ಛಿದ್ರ ಛಿದ್ರವಾಗಿ ಕೊಚ್ಚಿ ಹೋಗಿತ್ತು. 4 ವರ್ಷದ ಹಿಂದೆ ಕಾಲುವೆ ನಿರ್ಮಾಣಕ್ಕೆ ಟೆಂಡರ್ ಕೂಡ ಕರೆಯಲಾಗಿತ್ತು. ಆದರೆ ಗುತ್ತಿಗೆದಾರರು ಅರ್ಧಬರ್ಧ ಕಾಮಗಾರಿ ಮಾಡಿ ಕೈಬಿಟ್ಟಿದ್ರು. ಇತ್ತ ಕೆರೆಯ ನೀರನ್ನೇ ನಂಬಿಕೊಂಡಿದ್ದ ಅನ್ನದಾತರು ಬೆಳೆಗೆ ನೀರಿಲ್ಲದೆ ಒದ್ದಾಡಿದ್ರು. ಅಧಿಕಾರಿಗಳಿಗೆ ಮನವಿ ಮಾಡಿ ಮಾಡಿ ಸುಸ್ತಾಗಿ ಹೋಗಿದ್ರು. ಯಾವಾಗ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅನ್ನೋದು ಗೊತ್ತಾಯ್ತು. ಈ ಬಗ್ಗೆ ನಿಮ್ಮ News18 ಆಗಸ್ಟ್ 8ರಂದು ವರದಿ ಬಿತ್ತರಿಸಿತ್ತು. ರೈತರ ಸಮಸ್ಯೆ ಮುಂದಿಟ್ಟು ನಿದ್ದೆಯಲ್ಲಿದ್ದ ಸರಕಾರದ ಕಣ್ಣು ತೆರೆಸುವ ಕೆಲಸ ಮಾಡ್ತು. ಯಾವಾಗ News18 ರೈತರ ಪರ ನಿಲ್ತೋ, ಅಧಿಕಾರಿಗಳು ಎದ್ನೋ ಬಿದ್ನೋ ಅಂತ ಓಡ್ ಬಂದಿದ್ರು. ಬರೋಬ್ಬರಿ 4 ವರ್ಷದಿಂದ ಬಗೆಹರಿಯದ ಸಮಸ್ಯೆಯನ್ನ 3.5 ತಿಂಗಳಲ್ಲಿ ಕ್ಲಿಯರ್ ಮಾಡಿದ್ದಾರೆ. ಮತ್ತೆ ಟೆಂಡರ್ ಕರೆದು ಕಾಲುವೆ ಕಾಮಗಾರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಗುದ್ದಲಿ ಪೂಜೆ ಮಾಡಿ ನೀರು ಹರಿಸುವ ಭರವಸೆ ನೀಡಿದ್ರು.
Right bank canal, left bank canal ಕೂಡ ಕಾಂಕ್ರೀಟ್ ಆಗಬೇಕಂಬುದು ಒಂದು ಪ್ರಸ್ತಾವನೆ ಇದೆ. ಮುಂದಿನ ಹಂತದಲ್ಲಿ ಅದನ್ನ ಮಾಡ್ತೀವಿ. 2000 ಹೆಕ್ಟರ್, ಸುಮಾರು ನಿಯರಿಂಗ್ 5000 ಎಕರೆಗೆ ಈ ಒಂದು ನೀರೇನು ನಿಂತ್ಕೊಂಡಿದೆ, ಇದರಿಂದ ಜನರಿಗೆ ಅವರಿಗೆ ಕಷ್ಟ ಕಾಲದಲ್ಲಿ ನೀರು ಹೊಲಕ್ಕೆ ಹೋಗ್ತಕ್ಕಂಥ ಕೆಲಸ ಆಗುತ್ತೆ. ಅದರಿಂದ ಅವ್ರಿಗೆ ಬೆಳೆಗೆ ಅನುಕೂಲ ಆಗುತ್ತೆ. ಅದಕ್ಕೆ ಆಗಿ ಇದು ಮಾಡಿರ್ತಕ್ಕಂಥದ್ದು.
ಸದ್ಯ ಕೆರೆಯ ಕಾಮಗಾರಿ ಪೂರ್ಣಗೊಂಡಿದೆ. 8 ಗ್ರಾಮಗಳ ರೈತರ 2000 ಹೆಕ್ಟೇರ್ ಪ್ರದೇಶದ ಜಮೀನಿಗೆ ನೀರು ತಲುಪಲಿದೆ. ಇದರಿಂದ ರೈತರ ಮುಖದಲ್ಲಿ ಮಂದಹಾಸ ಮೂಡಿದ್ದು, ನ್ಯೂಸ್ 18 ಕಾರ್ಯಕ್ಕೆ ಧನ್ಯವಾದ ತಿಳಿಸಿದ್ದಾರೆ.
ಸುಮಾರು 4-5 ವರ್ಷದಿಂದ ರೈತರ ಬೆಳೆದಂಥ ಬೆಳೆಗೆ ನೀರು ಸಿಗುವಂತಾಗತ್ತಿರ್ಕಿಲ್ಲ. ಈಗ ನ್ಯೂಸ್ 18ದವ್ರು ಬಂದ ಇದನ್ನು ಎಲ್ಲ ರೈತರ ಜೊತೆ ಮಾತನಾಡಿ ಇದನ್ನು ಸುದ್ದಿ ಬಿತ್ತರಿಸಿದ ಮೇಲೆ ಈಗ ಟೆಂಡರ್ ಕಾಲ್ ಮಾಡಿ ಕಾಸ ಟೆಂಡರ್ ಆಗಿ ಮತ್ತು ನಮ್ಮ ಕ್ಷೇತ್ರದ ಉಸ್ತುವಾರಿ ಸಚಿವರು ಲಾಡ್ ಸಾಹೇಬರು ಬಂದು ಭೂಮಿ ಪೂಜೆ ಮಾಡ್ಯಾರು, ಕೆಲಸನೂ ಚಾಲೂ ಆಗೈತಿ. ನ್ಯೂಸ್ 18ದವರಿಗೆ ನಮ್ಮ ಸಂಘದ ಪರವಾಗಿ, ನಮ್ಮ ರೈತರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಒಟ್ನಲ್ಲಿ 4 ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದ ಇಂದಿರಮ್ಮನ ಕೆರೆಯ ಕಾಲುವೆ ದುರಸ್ತಿಗೆ ಭಾಗ್ಯ ಒಲಿದು ಬಂದಿದ್ದು, ರೈತರು ಸಂತಸದಿಂದಿದ್ದಾರೆ. ಮಂಜುನಾಥ್ ಯಡಳ್ಳಿ, News18 Dharwad.
ಅವರು ತಮ್ಮ ತಮ್ಮ ಕೆಲಸದಲ್ಲಿ ತಾವಿದ್ರು. ಆದ್ರೆ ಆ ಒಂದು ಸುಳ್ಳು ಸುದ್ದಿಯಿಂದ ಎಲ್ಲರೂ ಪೋಸ್ಟ್ ಆಫೀಸ್ ಹತ್ರ ಓಡೋಡಿ ಬಂದಿದ್ರು. ಅಕೌಂಟ್ ಓಪನ್ ಮಾಡ್ಕೊಡಿ ಅಂತ ಸಾಲುಗಟ್ಟಿ ನಿಂತಿದ್ರು. ಹಾಗಾದ್ರೆ ಅವರೆಲ್ಲ ಓಡೋಡಿ ಬಂದಿದ್ಯಾಕೆ? ಸ್ಟೋರಿಯನ್ನು ನೋಡಿ.
ರೊಕ್ಕ ಮಾಡ್ತಾರತ್ತನ ಬಂದಿದ್ದೇವ್ ನೋಡ್ರಿ ಮಾಡಿಸ್ಕೊರ್ಕ.
ಈಗ ಮೋದಿ ಹಾಕ್ತಾನಂತಂತ ಹಿಂಗೆ ಒಳ್ಳೆ ಒಂದು 30 ಮಂದಿ ಬಂದಿದ್ದೇವ್ರಿ.
ಅಮೌಂಟ್ ಏನೋ ಹಾಕ್ತೀನಿ ಅಂತಂದ್ರೆ ಸರ್, ಮನೆ ಬರ್ಲಿಕ್ಕೆ ಹೇಳ್ತೀರಿ ಸರ್.
ಜನ ಮರಳೋ ಜಾತ್ರೆ ಮರಳೋ ಒಂದೂ ಗೊತ್ತಿಲ್ಲ. ಒಂದು ಕುರಿ ಹಳ್ಳಕ್ಕೆ ಬಿತ್ತಂದ್ರೆ ಉಳಿದ ಕುರಿಗಳೆಲ್ಲ ಹಳ್ಳಕ್ಕೆ ಬೀಳೋದು ಗ್ಯಾರಂಟಿ ಅನ್ನೋ ಗಾದೆ ಮಾತು ಇಂಥವರನ್ನೇ ನೋಡಿ ಹೇಳಿರ್ಬೇಕು. ನಿಮ್ಮ ಅಕೌಂಟ್ಗೆ ಸರ್ಕಾರ ಹಣ ಹಾಕುತ್ತೆ ಅಂದ್ರೆ ಸಾಕು, ಪಾಸ್ಬುಕ್ ಹಿಡ್ಕೊಂಡು ಬ್ಯಾಂಕ್ ಮುಂದೆ ನಿಲ್ತಾರೆ. ಕಲಬುರಗಿಯಲ್ಲೂ ಆಗಿದ್ದು ಇದೆ. ಅದ್ಯಾರ್ ಇವರ ಕಿವಿ ಮೇಲೆ ಹೂ ಇಟ್ರೋ ಗೊತ್ತಿಲ್ಲ. ಮನೆ ಯಜಮಾನಿ ಅಕೌಂಟ್ಗೆ ಕೇಂದ್ರ ಸರ್ಕಾರ 3000 ಹಾಕುತ್ತೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ಈ ವಿಷಯ ಗೊತ್ತಾಗ್ತಿದ್ದಂತೆ ಕಲಬುರಗಿಯ ಕೇಂದ್ರ ಅಂಚೆ ಕಚೇರಿ ಮುಂದೆ ಕಿಕ್ಕಿರಿದಿದ್ದಾರೆ.
ನಮ್ದೇನ್ ಜಾಗತಿಲ್ಲ ಏನಿಲ್ಲ, ಕಿರಾಯಿ ಮನ್ಯಾಗಿದ್ದೆವು. ಅದಕ್ಕೆ ರೊಕ್ಕ ಮಾಡ್ಲಿಕತ್ತಾರತನ ನಾವು ಬಂದಿದ್ದೇವು ನೋಡಿ.
ನೋಡಿ ನೋಡಿ ಹೇಗೆ ಆಧಾರ್ ಕಾರ್ಡ್ ಹಿಡ್ಕೊಂಡು ನಾ ಮುಂದು ತಾ ಮುಂದು ಅಂತ ಜನ ಒದ್ದಾಡ್ತಿದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ ಕೊಡ್ತಿರುವ ಗೃಹಲಕ್ಷ್ಮಿ ಹಣಕ್ಕೆ ಜನ ಮನಸೋತಿದ್ದಾರೆ. ಅಲ್ಲದೆ ಇತ್ತೀಚೆಗೆ ಮಹಾರಾಷ್ಟ್ರ ವಿಧಾನಸಭಾ ಎಲೆಕ್ಷನ್ನಲ್ಲಿ ಬಿಜೆಪಿ ಜಯಭೇರಿ ಬಾರಿಸಿತ್ತು. ಇದರ ಪರಿಣಾಮ ರಾಜ್ಯ ಸರ್ಕಾರ ಕೊಡ್ತಿರೋ ಗೃಹಲಕ್ಷ್ಮಿಯಂತೆ ಮೋದಿ ನೇತೃತ್ವದ ಸರ್ಕಾರ 3000 ನೀಡುತ್ತೆ ಅಂದ್ಕೊಂಡು ಓಡೋಡಿ ಬಂದಿದ್ದಾರೆ. ಇಂಡಿಯನ್ ಪೋಸ್ಟ್ ಪೇಮೆಂಟ್ ಅಕೌಂಟ್ ಮಾಡಿಸೋಕೆ ಆಧಾರ್ ಕಾರ್ಡ್ ಜೊತೆ 200 ರೂಪಾಯಿ ಹಿಡ್ಕೊಂಡು ಮುಗಿಬಿದ್ದಿದ್ದಾರೆ.
ಅದೇ ಅಮೌಂಟ್ ಏನೋ ಹಾಕ್ತೀನಿ ಅಂತಂದ್ರೆ ಸರ್.
ಯಾರು?
ಮೋದಿ ಸರ್ಕಾರ ಹಾಕ್ತಾರಂತ ಹೇಳ್ಯಾರ.
ಮೋದಿ ಸರ್ಕಾರ ಹಾಕ್ತಾರಂತ ಮತ್ತೊಬ್ರು ಹೇಳ್ಯಾರಂತ ನೀವು ಬಂದಿರಿ.
ಹಾಂ, ಎಲ್ಲರಿಗೂ ಹಾಕ್ತಾರಂತ ಹೇಳ್ಯಾರ ಸರ್.
ಅದೇನೇ ಇರ್ಲಿ, ಇಂಥ ಸುಳ್ಳು ವದಂತಿಗೆ ಕಿವಿಗೊಟ್ಟು ಇವರೆಲ್ಲ ಹೀಗೆ ಕೆಲಸ ಕಾರ್ಯ ಬಿಟ್ಟು ಒದ್ದಾಡ್ತಿರೋದು ನೋಡ್ತಿದ್ರೆ ನಮ್ಮ ಜನ ಇನ್ನೂ ಎಷ್ಟು ಮುಗ್ಧರಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅರುಣ್ ಕುಮಾರ್ ಕದಂ, News18 Kalaburagi.
ಅದೊಂದು ಹುಟ್ಟುಹಬ್ಬದ ಸಂಭ್ರಮ, ಅದನ್ನ ಕಣ್ತುಂಬಿಕೊಳ್ಳಲೆಂದೇ ರಾಜ್ಯದ ಮೂಲೆ ಮೂಲೆಗಳಿಂದ ಅಭಿಮಾನಿಗಳು ಆಗಮಿಸಿದ್ರು. 30 ಕೆಜಿ ಬೃಹತ್ ಕೇಕ್ ಕತ್ತರಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಅಷ್ಟಕ್ಕೂ ಯಾರದ್ದು ಆ ಬರ್ತ್ಡೇ ಅಂತೀರಾ? ಈ ಸ್ಟೋರಿಯನ್ನು ನೋಡಿ.
ಶರವೇಗದ ಓಟ, ಮಿಂಚಿನ ವೇಗ, ಧೂಳೆಬ್ಬಿಸುತ್ತಲೇ ಮುನ್ನುಗ್ಗೋ ಹೋರಿ ಕಣ್ಣು ಮಿಟುಕಿಸೋದ್ರಲ್ಲಿ ಟಾರ್ಗೆಟ್ ರೀಚ್ ಆಗುತ್ತೆ. ಅಖಾಡಕ್ಕೆ ಅನ್ನದಾತ ಎಂಟ್ರಿ ಕೊಟ್ರೆ ಗೆಲುವು ಪಕ್ಕ. ತನ್ನ ಮೈಕಟ್ಟು ರಣವೇಗ ಓಟದ ಮೂಲಕವೇ ಹಾವೇರಿ ಮಾತ್ರವಲ್ಲ, ಇಡೀ ಉತ್ತರ ಕರ್ನಾಟಕದಲ್ಲೇ ಸದ್ದು ಮಾಡ್ತಾ ಇದೆ. ಹಾವೇರಿ ಅನ್ನದಾತ ಹೋರಿ ಹುಟ್ಟು ಹಬ್ಬ, ಕೇಕ್ ಕಟ್ ಮಾಡಿ ಫ್ಯಾನ್ಸ್ಗಳ ಸಂಭ್ರಮ, ಕಣ ಕಣದಲ್ಲೂ ಕಂಪನ, ಹೆಜ್ಜೆ ಹೆಜ್ಜೆಗೂ ರೋಮಾಂಚನ. ಕೊಬ್ಬರಿ ಹೋರಿ ಅನ್ನದಾತ 251 ತಾಕತ್ತಿಗೆ ಮನಸೋಲದವರೇ ಇಲ್ಲ. ಒಮ್ಮೆ ಕಾಲು ಕೆದರಿ ಮೈ ಕೊಡವಿ ಅಖಾಡಕ್ಕೆ ಇಳಿದ್ರೆ ಮುಗ್ದೇ ಹೋಯ್ತು. ಎದುರಿದ್ದ ಪೈಲ್ವಾನರ ಎದೆಯಲ್ಲೂ ನಡುಕ ಹುಟ್ಟಿಸೋ ರಣಧೀರ ಇದು. ಸದ್ಯ ಇದೇ ಅನ್ನದಾತ ಕೊಬ್ಬರಿ ಹೋರಿಗೆ 5ನೇ ವರ್ಷದ ಜನ್ಮದಿನದ ಸಂಭ್ರಮ. ಹೀಗಾಗಿ ಬರೋಬ್ಬರಿ 30 ಕೆಜಿ ಕೇಕ್ ಕಟ್ ಮಾಡಿ ಸಾವಿರಾರು ಅಭಿಮಾನಿಗಳು ಸಂಭ್ರಮಿಸಿದ್ದಾರೆ. ಈ ಹೋರಿಯನ್ನ ಕಳೆದ 5 ವರ್ಷದ ಹಿಂದೆ ತಮಿಳುನಾಡಿನಿಂದ 1.5 ಲಕ್ಷ ಕೊಟ್ಟು ಖರೀದಿ ಮಾಡಿದ್ರು. ಮನೆಗೆ ತಂದ ದಿನವನ್ನೇ ಜನ್ಮ ದಿನವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. ಕೊಬ್ಬರಿ ಹೋರಿಗೆ ಬಲೂನ್, ಜೋಲ, ಕೊಂಬೆಣಸು, ಗೆಜ್ಜೆ ಕಟ್ಟಿ ಭರ್ಜರಿಯಾಗಿ ಸಿಂಗಾರ ಮಾಡಿ ಪಟಾಕಿ ಸಿಡಿಸಿ ಹಬ್ಬದಂತೆ ಆಚರಣೆ ಮಾಡಿದ್ದಾರೆ.
ತೊಗೊಂಬಂದು 6 ವರ್ಷದ ಆತು ಸರ. 1ನೇ ವರ್ಷದಲ್ಲಿ ಹಬ್ಬ ಮಾಡಿದ್ದು ದೇವಗಿರಿಯಿಂದ ಸ್ಟಾರ್ಟ್ ಮಾಡಿದ್ವಿ ಸರ. ಅಲ್ಲಿಂದ ಬೇರೆ ನಮ್ಮ ಶಿವಮೊಗ್ಗ ಡಿಸ್ಟಿಕಲ್ಲಿ ಆಗಿರ್ಬೋದು, ಹಾನಗಲ್ಲಲ್ಲಿ ಹ್ಯಾಟ್ರಿಕ್ ಬಹುಮಾನ ಅಂತಂದೇಳಿ 3 ಬೈಕ್ ತೊಗೊಂಬಂದಿದ್ದೆ ಸರ.
ರಾಜ್ಯದ ವಿವಿಧೆಡೆಯಿಂದ ಆಗಮಿಸಿದ ಅಭಿಮಾನಿಗಳು ಅನ್ನದಾತನಿಗೆ ಶುಭ ಹಾರೈಸಿದ್ರು. ಹೋರಿಗೆ ಪುಷ್ಪ ಮಳೆಗೈದು ಹೋರಿಯ ಮುಂದೆ ನಿಂತು ಫೋಟೋಗೆ ಪೋಸ್ ಕೊಟ್ರು. ಬರ್ತ್ಡೇ ಅಂಗವಾಗಿ ರಕ್ತದಾನ ಶಿಬಿರ ಆಯೋಜಿಸಿದ್ದು 50ಕ್ಕೂ ಅಧಿಕ ಜನ ರಕ್ತದಾನ ಮಾಡಿದ್ರು.
ಶಾಲಿ ಹುಡುಗ್ರಿಗೆ ಹಂಚ್ತೇವೆ ರೀ. ರಕ್ತದಾನ ಶಿಬಿರ ಒಂದು ಐತ್ರಿ. ಇದು ಅಭಿಮಾನಿಗಳಿಗೆ ಊಟಕ್ಕೆ ಎಲ್ಲ ವ್ಯವಸ್ಥೆ ಮಾಡೇವಿ ರೀ. ಒಟ್ಟು ಅದು ಆರಾಮಾಗಿದ್ದ ನಮ್ಗೆ ಒಂದು ದೊಡ್ಡ ಖುಷಿ ರೀ. ಆಮ್ಯಾಕ ಅಭಿಮಾನಿಗಳ ಆಶೀರ್ವಾದನ ಅದಕ್ಕೆ ಆರಾಮಾಗಕ್ಕೆ ಕಾರಣ.
ಅನ್ನದಾತ ಹೋರಿ ವಿವಿಧ ಸ್ಪರ್ಧೆಗಳಲ್ಲಿ ಬಹುಮಾನ, ಚಿನ್ನದ ಪದಕಗಳು, 4 ಬೈಕ್ ಸೇರಿದಂತೆ ಅಪಾರ ಪ್ರಮಾಣದ ಬಹುಮಾನ ಗೆದ್ದು ತಂದಿದೆ. ಹಾವೇರಿ ಹೆಮ್ಮೆ ಅಂತ ಸಂಭ್ರಮಿಸುವ ಅಭಿಮಾನಿಗಳು ತಮ್ಮ ನೆಚ್ಚಿನ ಕೊಬ್ಬರಿ ಹೋರಿ ಬರ್ತ್ಡೇಯಲ್ಲಿ ಪಾಲ್ಗೊಂಡು ಸಂತಸಗೊಂಡಿದ್ದಾರೆ. ಶಿವರಾಮ ಅಸುಂಡಿ, News18 Haveri.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ಗಂಟಲಿಗೆ ಬಲೂನ್ ಸಿಕ್ಕಿಕೊಂಡು ಬಾಲಕ ದುರ್ಮರಣ. ಬಲೂನ್ ಊದುವ ವೇಳೆ ದುರ್ಘಟನೆ. ಹಳಿಯಾಳದ ಜೋಗನಕೊಪ್ಪ ಗ್ರಾಮದಲ್ಲಿ ಘಟನೆ. ಮಕ್ಕಳ ಮೇಲೆ ಬೀದಿ ನಾಯಿಗಳು ಅಟ್ಯಾಕ್. ಗಾಯಗೊಂಡ 6 ಮಕ್ಕಳು ಆಸ್ಪತ್ರೆಗೆ ಅಡ್ಮಿಟ್. ಹೊಸದುರ್ಗ ಪಟ್ಟಣದಲ್ಲಿ ಅವಾಂತರ.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ಬಸ್ ನಿಲ್ಲಿಸಲ್ಲ ಎಂದಿದ್ದಕ್ಕೆ ವಿದ್ಯಾರ್ಥಿಗಳ ಆಕ್ರೋಶ. ಚಿತ್ರದುರ್ಗದ ಯಲ್ಲದ ಕೆರೆಯಲ್ಲಿ ಬಸ್ ತಡೆದು ಪ್ರತಿಭಟನೆ. ಡ್ರೈವರ್ ಹಾಗೂ ಕಂಡಕ್ಟರ್ಗೆ ಫುಲ್ ಕ್ಲಾಸ್. ಧಾರವಾಡದಲ್ಲಿ ಆಟೋ ಚಾಲಕರ ಪ್ರೊಟೆಸ್ಟ್. ಆರ್ಟಿಒ ಕಚೇರಿಯಲ್ಲಿನ ಭ್ರಷ್ಟಾಚಾರಕ್ಕೆ ಕಿಡಿ. ನಗರದ ರಸ್ತೆ ಗುಂಡಿ ಮುಚ್ಚುವಂತೆ ಆಗ್ರಹ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.